ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಡ್ರೈ ಸ್ಕಿನ್ ಇದ್ದವರಿಗೆ ಆಮೇಲೆ ಮುಖದಲ್ಲಿರೋ ಕಪ್ಪು ಕಲೆಗಳನ್ನು ಹೋಗಲಾಡಿಸೋಕ್ಕೋಸ್ಕರ ನಾನೊಂದು ಮನೆಯಲ್ಲಿ ಸುಲಭವಾದ ಮನೆಮದ್ದನ್ನು ತಿಳಿಸ್ಕೊಡ್ತೀನಿ. ಇದನ್ನು ಹೇಗೆ ಯಾವ ಥರ ಅಂದರೆ, ನೀವು ದಿನಾಲೂ ಸಹ ರಾತ್ರಿ ಮಲಗುವಾಗ ಇದನ್ನು ಹಚ್ಕೊಂಡ್ಬಿಟ್ಟು ಬೆಳಗ್ಗೆ ಮುಖ ತೊಳ್ಕೊಂಡ್ರೆ ನಿಮಗೆ ಸ್ಕಿನ್ನಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತದೆ. ಇದೇನು ವಾರದಲ್ಲಿ ಒಂದು ಸರಿ ಎರಡು ಸರಿ ಅಂತ ಏನಿಲ್ಲ, ಡೈಲಿ ನೈಟ್ ನೀವು ಮಲಗುವಾಗ ನೀವು ಇದನ್ನು ಹಚ್ಕೊಂಡ್ಬಿಟ್ರೆ ಸಾಕು. ಬೆಳಗ್ಗೆ ಎದ್ದ ತಕ್ಷಣ ನೀವು ಮುಖ ತೊಳ್ಕೊಂಬಿಟ್ರೆ ತುಂಬಾ ಚೆನ್ನಾಗಾಗ್ತದೆ. ಇದನ್ನು ಮಾಡೋ ವಿಧಾನ ಆಗಿರ್ಬೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಆಮೇಲೆ ಇನ್ನೊಂದು, ಈಗ ಯಾರು ನನ್ನ ಚಾನಲನ್ನು ನೋಡ್ತಾ ಇದ್ದೀರಲ್ಲ ಹೊಸಬರು, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ನೀವು ಮುಂದಿನ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತದೆ. ಆಮೇಲೆ ಓಕೆ, ವಿಷಯಕ್ಕೆ ಬರೋಣ. ಇವಾಗ ಏನಂದರೆ, ಚಂದನ ಪೌಡರ್ ಅಂತ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು 1 ಟೀ ಸ್ಪೂನಷ್ಟು ಒಂದು ಬಟ್ಲಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಕಸ್ತೂರಿ ಅರಿಶಿನ ಒಂದು ಚಿಟಿಕೆ ಹಾಕ್ಕೊಳ್ಳಿ. ಆಮೇಲೆ ಹಾಲಿನ ಮೇಲೆ ಕೆನೆ ಬರುತ್ತಲ್ಲ, ಕೆನೆನ ಮಾತ್ರ ಕ್ರೀಮ್ ಬರುತ್ತೆ ಆ ಹಾಲಿನ ಮೇಲೆ ನೀವು ಕೆನೆಗಟ್ಟಿರ್ತದಲ್ಲ, ಆ ಕ್ರೀಮನ್ನು ಮಾತ್ರ ಸಹ ತೊಗೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಪೇಸ್ಟ್ ಗತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೈಟ್ ನೀವು ಮಲಗೋಕ್ಕಿಂತ ಮುಂಚೆ ಮುಖವನ್ನು ಒಂದ್ಸರಿ ನೀಟಾಗಿ ಸ್ವಚ್ಛ ತೊಳ್ಕೊಂಬಿಡಿ. ತೊಳ್ಕೊಂಡಾದಮೇಲೆ ಈ ಮಾಡ್ಕೊಂಡಿರ್ತೀರಲ್ಲ ಫೇಸ್ ಪ್ಯಾಕನ್ನು, ಇದನ್ನು ನೀಟಾಗಿ ಮುಖಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡಿಕೊಂಡು ನೀವು ನೈಟೆಲ್ಲ ಬಿಟ್ಟರೆ ತುಂಬಾ ಚೆನ್ನಾಗಾಗ್ತದೆ. ಆಗದೇ ಇರೋರು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆನೋ ಮುಕ್ಕಾಲು ಗಂಟೆ ಬಿಟ್ಬಿಡಿ, ಪರವಾಗಿಲ್ಲ. ಆದರೆ ನೀವು ಬೆಳಗ್ಗೆವರೆಗೂ ಬಿಟ್ಟರೆ ಅಂತೂ ತುಂಬ ಚೆನ್ನಾಗಾಗ್ತದೆ. ನಿಮ್ಗೆ ಆಗದೇ ಇರೋರು 1 ಅವರು ಹಾಫ್ ಆನ್ ಅವರು ಬಿಟ್ಟು ಆಮೇಲೆ ನೀವು ಮುಖ ತೊಳ್ಕೊಬೋದು. ಈ ಥರ ನೀವು ದಿನಾಲೂ ಸಹ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಯಾವ ಥರ ಬ್ರೈಟ್ ಆಗ್ತದೆ. ಆಮೇಲೆ ಕಪ್ಪು ಕಲೆಗಳಿದ್ರೂ ಸಹ ಹೊರಟೋಗ್ತದೆ. ಇದು ನೀವು ಮಾಡಿ ನೋಡಿ, ಆಮೇಲೆ ನಿಮಗೆ ಇದರದ ಒಳ್ಳೆಯ ರಿಸಲ್ಟ್ ಅನುಭವ ಆಗ್ತದೆ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿ ಬೇಕಾದ್ರೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಈ ನನ್ನ ವಿಡಿಯೋ ನಿಮ್ಗೆ ಯಾರಿಗೆ ಇಷ್ಟವಾಗ್ತದೆ ಅವರು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.